ಇವತ್ತು ಬಳ್ಳಾರಿ ನಗರದಲ್ಲಿ ಹಿಂದುಳಿದ ಹಾಗೂ ಶೋಷಿತ ಸಮಾಜದ ಮಹಾ ಒಕ್ಕೂಟ ವತಿಯಿಂದ ಹಮ್ಮಿಕೊಂಡಿರುವ ಇನ್ನೊಂದು ಮನವಿ ಪತ್ರ ಸಲ್ಲಿಕೆಯನ್ನು ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಶೋಷಿತ ವರ್ಗದ ಮಹಾ ಒಕ್ಕೂಟ ವತಿಯಿಂದ ನಮ್ಮ ಅಧ್ಯಕ್ಷರಾಗಿದ್ದ ಡಾಕ್ಟರ್ ಗಾದ್ಲಿಂಗೇಗೌಡ ಇರ್ಬೋದು, ವಿಜಯ್ ಇರ್ಬೋದು, ಯರ್ಸಾಮಿ ಇರ್ಬೋದು, ನಮ್ಮ ರಫೀಕ್ ಇರ್ಬೋದು ಹಾಗೂ ಪಾಟೀಲ್ ಇರ್ಬೋದು, ಅನೇಕ ಜನರು ಇವತ್ತು ಬಂದು ಡಿ ಜಿಲ್ಲಾಧಿಕಾರಿ ಮುಖಾಂತರ ರಾಷ್ಟ್ರಪತಿ ಮನವಿ ಕೊಟ್ಟಾರ. ಏನಂತ ಹೇಳಿ, ಇತ್ತೀಚೆಗಷ್ಟೇ ಪಾರ್ಲಿಮೆಂಟ್ ಅಲ್ಲಿ ನಮ್ಮ ರಾಷ್ಟ್ರದ ಗೃಹ ಮಂತ್ರಿ ಆಗಿದ್ದ ಅಮಿತ್ ಶಾ ಅವರು Doctor B R Ambedkar Bharat Ratna ಸಂವಿಧಾನ ಶಿಲ್ಪಿ ಅವ್ರ ವಿರೋಧ ಒಂದು ಕೇವಲ ಮಾತಾಡಿ ಅಗೌರವ ತೋರಿಸಿದರೆ ಇದು ಖಂಡನೀಯ. ಇವ್ರಿಗೊಂದು ಫ್ಯಾಷನ್ ಆಗ್ಬಿಟ್ಟು ಬಿಜೆಪಿ ಅವರು ಇತ್ತೀಚೆಗಷ್ಟೇ ಮೊನ್ನೆ ನಮ್ಮ ಕರ್ನಾಟಕ ರಾಜ್ಯದ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಸಿ ಟಿ ರವಿ ಅಧಿವೇಶನದಲ್ಲಿ ನಮ್ಮ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಒಂದು ಅವಹೇಳನಕಾರಿ ನೀಡಿದ್ದಾರೆ. ಇದೆಲ್ಲ ಖಂಡನೀಯ. ಅವ್ರಿಗೊಂದು ಫ್ಯಾಷನ್ ಅಂತ ಅವ್ರು ನಮ್ಗೆ ಕಾಂಗ್ರೆಸ್ ಫ್ಯಾಷನ್ ಫ್ಯಾಷನ್ ಅಂತ ಹೇಳ್ತಾರೆ, ಬೇರೆ ಅಂಬೇಡ್ಕರ್ ಹೆಸರು ತಗೊಳ್ತಾರೆ ಫ್ಯಾಷನ್ ಅಂತ ಹೇಳಿದ್ರೆ ತೀರಾ ಖಂಡನೀಯ. ನಿಜವಾಗ್ಲೂ ಅಂದಿನ ಕಾಲದಲ್ಲಿ ಏನು ನಮ್ಮ ವಿಶ್ವಗುರು ಬಸವಣ್ಣನವರು ಸಮಪಾಳು ಸಮಬಾಳು ಅಂತ ಹೇಳಿ ಇದು ಮಾಡ್ತಾರೆ, ಅದೇ ತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅನ್ವಯಿಸ್ಕೊಂಡು ಹೋಗ್ತಿದ್ರು, ಪಾಲಿಸ್ತಾ ಇದ್ರು. ಅವರಿಗೆ ಸಹಿಸ ಆಗ್ತಾ ಇಲ್ಲ. ಒಂದ್ಸಲ ಹಿಂದೂ ಮುಸ್ಲಿಂ ಅಂತ ಹೇಳ್ತಾರೆ, ಒಂದ್ಸಲ ಇಂಡಿಯಾ ಪಾಕಿಸ್ತಾನ ಅಂತ ಹೇಳ್ತಾರೆ. ಅವರೆಲ್ಲ ಈ ತರ ಅವಹೇಳನಕಾರಿ ಹೇಳಿ ಪ್ರಚೋದನಕಾರಿ ಭಾಷಣ ಮಾಡಿ ಜನರಿಗೊಂದು ರೊಚ್ಚಿಗೆಲ್ತಿದ್ದಾರೆ. ಇದು ನಿಜವಾಗ್ಲೂ ಖಂಡನೀಯ. ಅಕಸ್ಮಾತ್ ಇವ್ರಿ ಇದನ್ನು ನಾವು ಹೇಳೋದು ಅವಹೇಳನಕಾರಿ ಹೇಳೋದು ಅಥವಾ ಹಿಂದೂ ಮುಸ್ಲಿಂ ಅಂತ ಹೇಳೋದು, ಇಂಡಿಯಾ ಪಾಕಿಸ್ತಾನ ಹೇಳೋದು ಬಿಟ್ಟಿಲ್ಲ. ಅದೇ ನಾವು ನಿಜವಾಗ್ಲೂ ಜಾತೀತವಾಗಿ ಪಕ್ಷಾತೀತವಾಗಿ ಜಾತಿ ಪಕ್ಷ ಭೇದ ಭಾವನೆ ಬಿಟ್ಟು ನಾವೆಲ್ಲ ಬೀದಿಗಿಳಿದು ಹೋರಾಟ ಮಾಡ್ತೀವಿ. ಜೊತೆಲಿ ಇದು ಕೇವಲ ಬಳ್ಳಾರಿ ಇಲ್ಲ, ಬಳ್ಳಾರಿ ಜಿಲ್ಲೆ, ಕರ್ನಾಟಕ ರಾಜ್ಯ, ಇಡೀ ರಾಷ್ಟ್ರದಲ್ಲಿ ಇದನ್ನು ವಿರೋಧ ಮಾಡ್ತಾರೆ. ಮುಂದಿನ ದಿನಗಳಲ್ಲೂ ನಾವು ಇದೇ ತರ ಸಾಮೂಹಿಕ ಹೋರಾಟ ಮಾಡೋಕೆ ಶತಸಿದ್ಧವಾಗಿದೆ ಅಂತ ಹೇಳ್ತೀವಿ.
ಕೇಂದ್ರ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ಏನು ಅಂಬೇಡ್ಕರ್ ಅಂಬೇಡ್ಕರ್ ಅಂತೇಳಿ ಏನು ಫ್ಯಾಷನ್ ಆಗಿಬಿಟ್ಟಿದೆ ಅಂತೇಳಿ ಹೇಳಿದರೆ ಅದನ್ನು ನಾವು ಶೋಷಿತ ಸಮುದಾಯಗಳ ಒಕ್ಕೂಟದಿಂದ ಖಂಡಿಸ್ತೀವಿ. ಯಾಕಂದರೆ ಇವತ್ತು ಅಂಬೇಡ್ಕರ್ ಅಂದರೆ ವಿಶ್ವನಾಯಕ, ಇಡೀ ವಿಶ್ವವೇ ಅವ್ರನ್ನ ಮೆಚ್ಕೊಂಡು ಇಂಥ ಒಂದು ಒಬ್ಬ ಮಹಾನ್ ನಾಯಕನ ಬಗ್ಗೆ ಅಪಾರವಾದ ಗೌರವವನ್ನು ಇಟ್ಕೊಂಡಿರೋಂಥ ಒಬ್ಬ ಮಹಾನಾಯಕ ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂಥ ಮಹಾನಾಯಕನ ಮೇಲೆ ಈ ಇವತ್ತು ಏನು ಅಮಿತ್ ಶಾ ಅವರು ಈ ರೀತಿ ಏನು ಅಧಿವೇಶನದಲ್ಲಿ ಹೇಳಿದರೆ ಇದು ಖಂಡನೀಯ. ತಕ್ಷಣ ಅವರು ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಟು ಇಡೀ ಈ ದೇಶದ ಎಲ್ಲ ಪ್ರಜೆಗಳಲ್ಲಿ ಕ್ಷಮಾಪಣೆ ಕೇಳಬೇಕು. ಒಂದು ವೇಳೆ ಕ್ಷಮಾಪಣೆ ಕೇಳಿಲ್ಲ, ರಾಜೀನಾಮೆ ಕೊಟ್ಟಿಲ್ಲ ಅಂದರೆ ಮಾನ್ಯ ಪ್ರಧಾನಮಂತ್ರಿಗಳನ್ನು ಪ್ರಧಾನಮಂತ್ರಿಗಳು ಅವರನ್ನು ತಕ್ಷಣ ವಜಾ ಮಾಡಬೇಕು. ವಜಾ ಮಾಡದಿದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ನಾವೆಲ್ಲ ಶೋಷಿತ ಸಮುದಾಯಗಳ ಒಕ್ಕೂಟದಿಂದ ಇಡೀ ದೇಶಾದ್ಯಂತ ಉಗ್ರವಾದಂಥ ಹೋರಾಟವನ್ನು ಹಮ್ಮಿಕೊಂಡು ಅವ್ರಿಗೆ ಎಲ್ಲೇ ಬಂದರೂ ಅವ್ರಿಗೆ ಛೀಮಾರಿ ಹಾಕುವಂಥ ಒಂದು ಹೋರಾಟಗಳನ್ನು ಮಾಡ್ತೇವೆ ಅಂತೇಳಿ ನಾನು ಈ ಮೂಲಕ ಒತ್ತಾಯ ಮಾಡುತ್ತೇನೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಹೇಳನಾಗಿ ಮಾತಾಡಿರ್ತಕ್ಕಂಥ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಕೂಡಲೇ ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಂತ ಹೇಳ್ತಾ ಆಗ್ರಹ ಪಡಿಸುತ್ತಾ ಬಳ್ಳಾರಿ ಜಿಲ್ಲಾ ಶೋಷಿತ ಸಮುದಾಯಗಳ ಒಕ್ಕೂಟದಿಂದ ನಾವು ಅವರಿಗೆ ಆಗ್ರಹ ಮಾಡ್ತೀವಿ.
Audio Jungle.